ತಾವುಂಡು ಸೇರಿತು ಗೂಡಿಗೆ, ಓ ಒಕ್ಕಲಿಗ ಒಕ್ಕಿದ ನಾಡಿಗೆ, ಹಕ್ಕಿ ತಾವುಂಡು ಸೇರಿತು ಗೂಡಿಗೆ. ಓ ಬಾರೋ ಬಾರೋ ಬಸವಣ್ಣ, ಸೋಮವಾರ ನಿನ ಪೂಜೆಯಣ್ಣ, ಸೋಮವಾರ ನಿನ ಪೂಜೆಯಣ್ಣ. ಏನೋ ಕರೆಂಟ್ ಬಂದಿದೆ, ನನ್ನ ಬೆಳೆ ಎಲ್ಲ ಕುಣಿತಾ ಇದಾವೆ, ನೀರು ಬೇಕು ಅಂತೇಳಿ ನೀರೇ ಇಲ್ಲ. ಈ ಕರೆಂಟ್ ಯಾವ ಬರ್ತೋ ಏನು ಗೊತ್ತಾಗಲ್ಲ. ಬಸ್ ಅಂತೂ ಫ್ರೀ ಬಿಟ್ಟರೆ ಹೆಣ್ಮಕ್ಳೆಲ್ಲ ಮನೆಯಾಗಿನವರು ಹೆಂಗಸರು ಹೇಳ್ದೆ ಕೇಳ್ದೆ ತವ್ರ ಮನೆಗೆ ಹೋಗ್ತಾರೆ, ಇಲ್ಲಾಂದ್ರೆ ತಮ್ಮನ ಮನೆಗೆ ಹೋಗ್ತಾರೆ, ಇಲ್ಲ ಏನು ಹೇಳಿದ್ರು ಗುಡಿಗೆ ಹೋಗ್ಬಿಡ್ತಾರೆ. ಗಂಡಸರ ಪಾಳಿ ಹೇಳ್ದಂಗೆ ಕೇಳಂಗಿಲ್ಲ. ಅದಕ್ಕೋಸ್ಕರ ಏನೋ ನಮ್ಮ ಮನೆಯವರಂತೂ ಮನೆಯಾಗಿಲ್ಲ ರೊಟ್ಟಿ ಮಾಡ್ಕೊಂಡು ಕೂತಾರೆ. ಏನು ಮಾಡೋದು? ಕರೆಂಟ್ ಬಂದ ತಕ್ಷಣ ನಾವು ಮಾಡಬೇಕು. ಅದಕ್ಕೋಸ್ಕರ ಕರೆಂಟಿನ ದಾರಿ ಕಾಯ್ತಾ ಇದ್ವಿ. ಈಗ ನೀರು ಒಣಗಿಸೋಣ. ಎಷ್ಟು ಬೆಳೆ ಚೆನ್ನಾಗಿ ಬಂದಿದೆ, ನೀರಿಲ್ಲ, ಎಲ್ಲ ಒಣಗ್ತಾ ಇದೆ. ಕಡ್ಲಿ, ಗೋಧಿ, ಜೋಳ, ಅದಕ್ಕೆ ನೀರು ಉಣಿಸೋಣ. ಬಸವಕ್ಕ ಬಸವೆನ್ನೀರೇ, ಬಸವನ ಪಾದಕ ಶರಣೆನ್ನೀರೇ. ಬಸವಕ್ಕ ಬಸವೆನ್ನೀರೇ, ಬಸವನ ಪಾದಕ ಶರಣೆನ್ನೀರೇ. ನಾಳೆ ನಡೆದು ಬಸವಣ್ಣಂಗ ಜಯಂತಿ ಇದೆ. ಇದು ಅಕ್ಷಯ ತೃತೀಯ ಅಂದ್ರೆ ರೈತನಿಗೆ ಬಸವಣ್ಣ ಅಂದ್ರೆ ಬಹಳ ಮುಖ್ಯ ಪ್ರಾಣ. ಇದು ಒಂಥರ ಜಾನಪದ ಹಾಡು ಇರಲಿ. ಇಂಜನ್ ಚಾಲು ಮಾಡ್ತೀನಿ. ಚಟ್ ಓಹೋ ಹೋ. ಅದ್ರೊಳಗೆ ಎರಡು ಪವ ಏನು ಎರಡು ಫೇಸ್ ಅಂತ, ಮೂರು ಫೇಸ್ ಅಂತ, ನೀರಂತೂ ಸಿಕ್ಕಾಪಟ್ಟೆ ಇದೆ ಬಾವಿಯೊಳಗೆ. ಅದು ಎಷ್ಟು ಬರ್ತದೆ ನೋಡೋಣ, ಉಣಿಸೋಣ.
ಕರೆಂಟ್ ಬಂದ್ರೆ ಈಗ ನೀರು ಉಣಿಸ್ಬೇಕು ನಮ್ಮ ಜಮೀನ್ಗೆ. ಓ ನಿಂಗಪ್ಪ, ಏನು ಮೊದಲೇ ಬಂದ್ಬಿಟ್ಟಿಯಲ್ಲ ನಂಗಿಂತ?
ಏ ಸಂಗಪ್ಪ, ಯಾಕೋ ಲೇಟ್ ಮಾಡ್ತೀನಿ ನೋಡು.
ಅಯ್ಯೋ
ಕರೆಂಟ್ ರಾಯ್ ಹೋಗ್ತಾರೆ, ಏನ್ ಮಾಡ್ತೀನಿ ನೀನು? ಕರೆಂಟ್ ಮನುಷ್ಯನ ಭಾರಿ ಕಷ್ಟ ಇದೆಯೋ ಮಾರಾಯ.
ಮೊದ್ಲು ನೋಡಪ್ಪ, ಸರ್ಕಾರದಲ್ಲಿ ಕರೆಂಟ್ ಯಾವಾಗ ಬರುತ್ತೆ ಯಾವಾಗ ಗೊತ್ತಿಲ್ಲ, ರೈತರ ಕಷ್ಟ ಕೇಳೋರಿಲ್ಲ. ಈಗ ನಾವು ಕರೆಂಟ್ ಬಂದ್ರೆ ನೀರು ಉಣಿಸ್ಕೋಬೇಕಪ್ಪ, ಏನ್ ಮಾಡ್ತೀಯ ಅದಕ್ಕೆ?
ಆ ಬಸ್ ಫ್ರೀ ಬಿಟ್ಟಾರೋ ಮಾರಾಯ, ಅವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಹೌದೌದು.
ಮನೆಗೆ ರೊಟ್ಟಿ ಬಡಿಯೋರು ಯಾರು ಇಲ್ಲ. ಏನ್ ಮಾಡ್ತೀವಿ? ನಮ್ಗೆ ಈಗ ಬರ್ಲಿಕ್ಕೆ ಹಚ್ಚ ಬಂದಿನಿ ರೊಟ್ಟಿ.
ಅದೇ ಈಗ ಬಸ್ ಫ್ರೀ ಮಾಡ್ದಲ್ಲಪ್ಪ, ಎಲ್ಲ ಹೊರಟ್ಬಿಡ್ತಾರೆ, ಯಾರು ಕೈಗೆ ಸಿಗೋದಿಲ್ಲ. ಈಗ ಎಲ್ಲ ಮುಗಿಸ್ಕೊಂಬರೋಷ್ಟು ನಾವು ಕಾಯ್ತಿರ್ಬೇಕಿಲ್ಲ ಊಟಕ್ಕೆಲ್ಲ.
ಆಯ್ತು ನೋಡ, ಕರೆಂಟ್ ಹೋಗೋದ್ರ ನೀರು ಉಳ್ಸೋಣ ಪಟ ಪಟ, ಮತ್ತೆ ಯಾವಾಗ ಬರ್ತದೆ ಹಾ
ನಡಿಯಪ್ಪ, ಮತ್ತೆ ನೀರು ಉಣಿಸ್ಕೊಂಡು ಆಮೇಲೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ಯಾ ನೀನು? ನಮ್ಮನೇಲಿ ಯಾರು ಇಲ್ಲ.
ಹೇಳ್ದಲ್ಲ, ಸದ್ಯಕ್ಕೆ ಪುಣ್ಯಕ್ಕೆ ನಾನು ರೊಟ್ಟಿ ನಿಂಗೆ ರೊಟ್ಟಿ ಮಾಡ್ಕೊಂಡು ಬರ್ತಾಳೆ, ನೀನು ನಾವು ಊಟ ಮಾಡೋಣ ಅಂತ ಚಿಂತೆ ಮಾಡಬೇಡ.
ಒಳ್ಳೇದ.
ನಿನಗೊಮ್ಮೆ ಹೋಳಿಗೆ ತಿನ್ಸಿನಿ, ಒಮ್ಮೆ ರಾಗಿ ಮುದ್ದೆ ತಿನ್ಸಿನಿ. ಈಗ ಜೋಳದ ರೊಟ್ಟಿ ಗಟ್ಟಿ ಆಗ್ಬೇಕಾದ್ರೆ ಜೋಳದ ರೊಟ್ಟಿ, ಬಿಳಿಜೋಳ ಬಿಜಾಪುರ ಜೋಳದ ರೊಟ್ಟಿ ಮಾಡ್ಕೊಂಡು ಬರ್ತಾಳೆ ಪಕ್ಕ.
ಜೋಳದ ರೊಟ್ಟಿ, ಬಲಗಟ್ಟಿ ಬಲಗಟ್ಟಿ.
ಬಾ, ನೀರು ಉಂಟು ಬಾ.
ರೊಟ್ಟಿನಿ ಹೊತ್ತ ಉಣಗುದಕ ಬುಟ್ಟಿ ತಗೊಂಡ ಹೋಗ್ತೀನಿ ಹೊಲಕ, ರೊಟ್ಟಿ ತಗೊಂಡ ಹೋಗ್ತೀನಿ ಹೊಲಕ.
ಆ ಬಾಳ ಆ ಬಂದ
ದುಡಿದು ದುಡಿದು ಹಸದಾನ ನನ್ನ ದೋರಿ, ದುಡಿದು ದುಡಿದು ಹಸದಾನ ನನ್ನ ದೋರಿ, ನೋಡತಿರ್ತಾಳ
ಎಲ್ಲೋ ಧ್ವನಿ ಕೇಳ್ತಾ ಇರಪ್ಪ, ನಿಂಗೇನೆ ಬರ್ತಾಳೆ, ನಿಂಗೆ ಬರ್ತಾಳೆ.
ಓ
ಬರೋ ದಾರಿ, ನೋಡತಿರ್ತಾಳ
ಒಂದ್ ರೊಟ್ಟಿ ಊಟ ಖಾತ್ರಿ ಆಗ್ತದೆ ಹಂಗಾರೆ.
ಹಾ ಹಾಕ, ಇನ್ನೊಂದು ಇನ್ನೊಂದು ಬಂದ್ ಹಾಕು,
ಬರೋ ದಾರಿ.
ರೊಟ್ಟಿ ಬಂತಲ್ಲ.
ಇನ್ನೊಂದು ಬಂದ್ ಹಾಕು.
ನನ್ನ ರೊಟ್ಟಂದ್ರ ನನ್ನ ರೊಟ್ಟಂದ್ರ ಅವನಿಗೆ ಪಂಚ ಪ್ರಾಣ ರೊಟ್ಟಿ ತಗೊಂಡ ಹೋಗ್ತೀನಿ ಹೊಲಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ.
ಏ ನಿಂಗೆ ಅಲ್ಲ, ಬುಟ್ಟಿನೇ ತೊಗೊಂಬಂದಿಲ್ಲ ನೀನು. ನೋಡಿ, ಹೇಳಿಲ್ಲ ನಾನು, ರೊಟ್ಟಿ ಬುಟ್ಟಿ ತಂದಳ ತಗೋ ಅದು ಇಲ್ಲಿ.
ಇವತ್ತು ರೊಟ್ಟಿ ಪಲ್ಯ ತಿನ್ನಂಗಾತ್ ನೋಡ್ ಮತ್ತೆ ಈಗ.
ಹಾ, ಬಿಳಿಜೋಳ ರೊಟ್ಟಿ. ಅದ್ರಾಗಂದ್ರೆ ರೊಟ್ಟಿ ತಿಂದವನು ಒಂದು ಗಾದೆ ಮತ್ತೆ ನೋಡಿ, ಏನು, ಜೋಳ ತಿಂದವನು ಜೋಳದಂತಾಗ್ತಾನೆ, ರಾಗಿ ತಿಂದವನು ನಿರೋಗಿ. ಅದಕ್ಕೆ ನಮ್ಮ ಆಹಾರ ಬಿಡಬಾರ್ದು. ಆ ಪಿಜ್ಜಾ ಗಿಜ್ಜಾ ಎಲ್ಲ ಬಿಸಾಕ್ಬಿಡ್ರಿ. ತೋಳಬಾನ ಹೆಂಗೆ ಮಾಡಿ ನೋಡು.
ರೊಟ್ಟಿ ತಿನ್ನವನ್ ಗಟ್ಟಿ.
ಹಾ, ಅದಕ್ಕೆ ಅದ್ರ ಮೇಲೆ ಒಂದು ಹಾಡಿದೆ ನೋಡಿ, ಹೆಂಗೆ ಎಲ್ಲ ಕುಡಿತಾರೆ. ರೊಟ್ಟಿ ಮಾಡಿದಲ್ಲ, ಬಿಳಿಜೋಳ ರೊಟ್ಟಿ.
ರೊಟ್ಟಿ, ಸೌತೆಕಾಯಿ, ಈರುಳ್ಳಿ ಎಲ್ಲ ಬಂದದಲ್ಲ.
ಎಲ್ಲ ಇದೆ ನೋಡಿ, ಎಲ್ಲ ಇದೆ.
ಎಲ್ಲ ಬಂದಿದೆ.
ಹೆಂಗ್ ಮಾಡಿದ್ರು ರೊಟ್ಟಿ? ಕಟ್ಟು ತೋರ್ಸೋಣ ಇದು.
ಚರ ಚರ ನಾದಿದ ಜೋಳದ ಹಿಟ್ಟ, ಕೈಗೆ ಕಟ್ಕೊಂಡ ಅರವಿ ಕಟ್ಟ. ಚರ ಚರ ನಾದಿದ ಜೋಳದ ಹಿಟ್ಟ, ಕೈಗೆ ಕಟ್ಕೊಂಡ ಅರವಿ ಕಟ್ಟ. ರೊಟ್ಟಿ ಮ್ಯಾಲೊಂದರ ರೊಟ್ಟಿ ಇಟ್ಟ, ತಿಂದ ತೆಗೆಯಂಗಿಲ್ಲ ಬಾಯಾನ ಬಟ್ಟ.
ಚರಚರನಾದಿದ ಜ್ವಾಳದ ಹಿಟ್ಟ, ಕೈಗೆ ಕಟಗೊಂಡ ಅರವಿ ಕಟ್ಟ. ರೊಟ್ಟಿ ಒಂದರ ಮ್ಯಾಲೊಂದಟ್ಟ, ತಿಂದರ ತೆಗಂಗಿಲ್ಲ ಬಾಯಾನ ಬಟ್ಟ. ಚರ ಚರನಾದಿದ ಜ್ವಾಳದ ಹಿಟ್ಟ, ಕೈಗೆ ಕಟಗೊಂಡ ಅರವಿ ಕಟ್ಟ.
ರೊಟ್ಟಿ ಒಂದರ ಮ್ಯಾಲೊಂದಿಟ್ಟ, ತಿಂದ ತೆಗೆಯಂಗಿಲ್ಲ ಬಾಯಾನ ಬಟ್ಟ. ಎಣ್ಣಿಗಾಯಿ ಶೇಂಗಾ ಚಟ್ನಿ, ಮೊಸರಗಾಯಿ ಖಾರ ಚಟ್ನಿ.
ಎಣ್ಣಿಗಾಯಿ ಶೇಂಗಾ ಚಟ್ನಿ, ಮೊಸರಗಾಯಿ ಖಾರ ಎಣ್ಣಿ, ಮುಣಕ ಉಸಳಿ ಅಗಸಿ ಚಟ್ನಿ, ಮುಣಕ ಮುಸಳಿ ಕಾರಳ್ಳ ಚಟ್ನಿ, ರೊಟ್ಟಿಗೆ ಬಂದಿಲ್ಲ ಜಾಗ ಇಲ್ಲಿ. ಚರ ಚರನಾದಿದ ಜ್ವಾಳದ ಹಿಟ್ಟ, ಕೈಗೆ ಕಟಗೊಂಡು ಅರವಿ ಕಟ್ಟ. ರೊಟ್ಟಿ ಒಂದರ ಮ್ಯಾಲೊಂದೊಟ್ಟ, ತಿಂದರ ತೆಗಂಗಿಲ್ಲ ಬಾಯಾನ ಬಟ್ಟ. ಬಳ್ಳೊಳ್ಳಿ ಖಾರ, ಬಳ್ಳೊಳ್ಳಿ ಖಾರ ಹಾಕರಿ ಕುಟ್ಟಿ, ಉಣ್ಣಿ ಎಣ್ಣೆ ಮ್ಯಾಲ ತಟ್ಟಿ. ಬಳ್ಳೊಳ್ಳಿ ಖಾರ ಹಾಕರಿ ಕುಟ್ಟಿ, ಉಪ್ಪ ಬೆಣ್ಣಿ ಮ್ಯಾಲ ತಟ್ಟಿ, ರೊಟ್ಟಿ ಉಂಡಿ ಕಲ್ಲಾಗ ಕುಟ್ಟಿ. ರೊಟ್ಟಿ ಉಂಡಿ ಕಲ್ಲಾಗ ಕುಟ್ಟಿ, ತಿಂದರ ನೋಡಿ ಆಗತಿರಿ ಕಟ್ಟಿ. ರೊಟ್ಟಿ ಉಂಡಿ ಕಲ್ಲಾಗ ಕುಟ್ಟಿ, ತಿಂದರ ನೋಡಿ ಚರ ಚರ ನಾದಿದ ಜೋಳದ ಹಿಟ್ಟ,
ಕೈಗೆ ಕಟಗೊಂಡ ಅರವಿ ಕಟ್ಟ. ರೊಟ್ಟಿ ಒಂದರ ಮ್ಯಾಲೊಂದೊಟ್ಟ, ತಿಂದ ತೆಗೆಯಂಗಿಲ್ಲ ಬಾಯಾನ ಬಟ್ಟ.
ಅಂಗಳ ರೊಟ್ಟಿ ಮುರಿದಿರಬೇಕ, ಅದರ ಮ್ಯಾಲ ಖಾರಬ್ಯಾಳಿ ಹಾಕ.
ಅಂಗಳ ರೊಟ್ಟಿ ಮುರಿದಿರಬೇಕ, ಅದರ ಮ್ಯಾಲ ಖಾರಬಾಳಿ ಹಾಕ.
ತಂಗಳ ರೊಟ್ಟಿ ಮುರಿದಿರಬೇಕ, ಅದರ ಮ್ಯಾಲ ಖಾರಬಾಳಿ ಹಾಕ.
ಸೌದಿ ಗಜ್ಜರಿ ಕಡ್ಕೊಳ್ಳಾಕ.
ಆಹಾ, ಸೌದಿ ಗಜ್ಜರಿ ಕಡ್ಕೊಳ್ಳಾಕ ರೊಟ್ಟಿಗೆ ಬೇಕು ಉಳ್ಳಾಗಡ್ಡಿ. ಸೌದಿ ಗಜ್ಜರಿ ರೊಟ್ಟಿಗೆ.
ಕಡ್ಕೊಳ್ಳಾಕ.